Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ಇವಾಗ ನಾವು ರೆಡಿಯಾಗಿದ್ದೀವಿ. ನಾವೆಲ್ಲ ಹೋಗ್ತಾ ಇದ್ದೀವಪ್ಪ ಅಂದರೆ ಒಂದು ಮದುವೆಗೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಫ್ರೆಂಡು ಮತ್ತು ಫ್ರೆಂಡ್ ಮಕ್ಕಳು, ನನ್ನ ಮಗಳು ಎಲ್ಲ ಮದುವೆಗೆ ಹೋಗ್ತಾ ಇದ್ದೋ. ಅದಕ್ಕಿಂತ ಮುಂಚೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನೋಡಿ, ಇಟ್ಕೊಳ್ಳಮ್ಮ ಸ್ಟಿಕ್ಕರು. ಅಕ್ಕ, ಕೊಡಕ್ಕ ಅವಳಿಗೊಂದು ಸ್ಟಿಕ್ಕರು. ನಾನು ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ, ಅತಿ ಏನು ಗ್ರ್ಯಾಂಡಾಗಿ ಆಗಿಲ್ಲ. ರಿಸೆಪ್ಷನ್ಗೆ ಅಷ್ಟೇ ಹೋಗ್ತಾ ಇರೋದು. ಇವಾಗ ಎರಡು ಗಾಡೀಲಿ ಹೋಗ್ತಾ ಇದ್ದೀವಿ. ನಾನು, ನನ್ನ ಫ್ರೆಂಡು, ನನ್ನ ಫ್ರೆಂಡ್ ಮಕ್ಕಳು. ಒಂದೇ ಗಾಡೀಲಿ ಹೋಗೋಕ್ಕಾಗಲ್ಲ, ಸ್ಯಾರಿ ಬೇರೆ ಹಾಕೊಂಡಿದ್ದೀವಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ. ಆದ್ದರಿಂದ ಎರಡು ಗಾಡೀಲಿ ಹೋಗ್ತಾ ಇದ್ದೀವಿ. ಮದುವೆ ಎಲ್ಲಿರೋದು ಅಂದರೆ ಮಹಾಲಕ್ಷ್ಮಿ ಲೇಔಟಲ್ಲಿ ಹೋಗ್ತೀವಿ. ನಾನು ಬರಲ್ಲ ಅಂದೆ, ಆದರೂ ಕೇಳಲಿಲ್ಲ. ತುಂಬ ಫೋರ್ಸ್ ಮಾಡಿ ಬಾ ಬಾ ಅಂತ ಫೋರ್ಸ್ ಮಾಡಿ ರೆಡಿ ಮಾಡಿಸ್ಕೊಂಡಿದ್ದಾಳೆ. ನನ್ನ ಮಗಳು ರೆಡಿಯಾಗಿದ್ದಾಳೆ. ಆಯ್ತು, ತೆಗಿ. ಇವಾಗ ನನ್ನ ಫ್ರೆಂಡವ್ರ ಅಮ್ಮನ ಮನೆ ಹತ್ರ ಬಂದು, ಅವಳು ವಾಚ್ ಇಲ್ಲೇ ಬಿಟ್ಟಿದ್ಲಂತೆ, ವಾಚ್ ಮರ್ತಿದ್ಲಂತೆ. ವಾಚ್ ತೊಗೊಂಡೋಗೋಣ ಬಾ ಅಂತ ಕರ್ಕೊಂಬಂದವಳೆ. ವಾಚ್ ತರಕ್ಕೆ ಹೋಗಿದ್ದಾಳೆ. ಏನು ಮಾಡೋದು, ರೆಡಿ ಆಗೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಅದು ಅಲ್ದಲೆ ಹೆಣ್ಮಕ್ಳನ್ನ ರೆಡಿ ಮಾಡಿಸೋದು ತುಂಬ ಕಷ್ಟ. ಅದಲ್ಲ ಇದು, ಇದಲ್ಲ ಅದು ಅಂತ ಹೇಳ್ತಲೇ ಇರ್ತಾರೆ. ಇವಾಗ ರೆಡಿ ಮಾಡಿಸ್ಕೊಂಡು ಹೊರಡ್ತಾ ಇದ್ದೀವಿ.
ಹಲೋ, ನೀನಲ್ಲಿ ಯಾವ್ದಿದ್ಯಾ? ಹಾಂ, ಎಲ್ಲೋ? ಯಾವಾಗ? ಇನ್ನೇನು ಯಾಕಂದ್ರೆ? ಹಾಂ, ಯಾಕಿಲ್ಲ? ಹಾಂ, ಸರಿ ಆಯ್ತು, ಮತ್ತೆ ಇವತ್ತು ಬರೀ ಹಂಗೆ. ಹಾಂ, ಸರಿ, ಬರಂಗಿದ್ರೆ ಬಾ. ಕೊಕೊನಟ್ ಮಾಡಿಸ್ಕೋಬೇಕು.
ಇದು ನಾನು ಓದಿದ ಸ್ಕೂಲು. ನಾನು ಹೈಸ್ಕೂಲ್ ಮುಗಿಸಿದ್ದಿಲ್ಲೇ. ನಾವು ಹಂಗೆ ಹೋಗ್ತಾ ಇದ್ವಲ್ಲ ರೋಡಲ್ಲಿ, ಹಂಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ತೆಗೆದುಕೊಂಡೆ. ನಿಜವಾಗ್ಲೂ ತುಂಬ ಹಳೆಯ ನೆನಪುಗಳು ಜಾಸ್ತಿ ಇದೆ ಇಲ್ಲಿ. ತುಂಬ ಖುಷಿ ಆಯಿತು. ಮತ್ತೆ ಆ ಲೈಫ್ ಬರಲ್ಲ.
ಇವಾಗ ರಿಸೆಪ್ಷನಲ್ಲಿ ಹತ್ರ ಎಲ್ಲ ಹೋದು, ಆದರೆ ಏನು ಮಾಡೋದು, ಮುಯ್ ಕವರ್ನೇ ಮರ್ತೋಗ್ಬಿಟ್ಟಿದ್ದು. ಅದರಿಂದ ನನ್ನ ಫ್ರೆಂಡು ನನಗೆ ಹೋಗೋಕ್ಕಾಗಲ್ಲ, ನೀನೇ ಹೋಗಿ ತಗೋಬೋಗು ಅಂದ್ಲು. ಅದರಿಂದ ತಗೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಮತ್ತು ನನ್ನ ಫ್ರೆಂಡ್ ಮಗಳು ತೊಗೊಂಡು ಇವಾಗ ಹೋಗಬೇಕು. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, 1 ಓ ಕ್ಲಾಕ್ ಆಗಿದೆ. ಅದಕ್ಕೆ ಬೇಗ ಬೇಗ ತೊಗೊಂಡು ಇವಾಗ ಹೋಗ್ತೀವಿ.
ಏ ಎಲ್ಲ ನಿಮ್ಮಪ್ಪ
ಅವಳಂತೂ ಮಾಡಿ ಏನಮ್ಮ ಎಡಿಟಿಂಗ್ ಎಲ್ಲ ನಾನೇ ಮಾಡ್ತೀನಿ.
ಸ್ಟೋರೇಜ್ ಮಾತ್ರ ಕೋಳಿ ಅಂಗಡಿ.
ಅಷ್ಟು ಝೂಮ್ ಮಾಡಿ ತೆಗಿಬೇಡ, ನೋಡೋಕ್ಕಾಗಲ್ಲ. ದೂರದಿಂದ ತೆಗೆದು ಓಕೆ.
ಯಾರ ಸೇರಿ ತಗೊಂಡಿದ್ರಲ್ವಾ?
ತುಂಬಾ ರಶ್ ಇದ್ದಾರೆ.
ಹಾಯ್.
ಹಾಗೆ ಅಲ್ಲಿ ಲವ್ ಬರ್ಡ್ಸ್ ಇತ್ತು, ಅದರಿಂದ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ತೆಕ್ಕೊಂಡೆ. ತುಂಬ ಲವ್ ಬರ್ಡ್ಸ್ ಇತ್ತು ಅಲ್ಲಂತೂ. ನಿಜವಾಗ್ಲೂ ಒಂದು 50 to 60 love birds ಇಟ್ಟಿದ್ರು. ನನಗಂತೂ ತುಂಬ ಖುಷಿ ಆಯಿತು. ನನ್ನ ಮಗಳು ತುಂಬ ಖುಷಿಪಟ್ಟು ನೋಡ್ತಾ ಇದ್ಲು. ಅದರಿಂದ ಅದು ಒಂದು ವೀಡಿಯೋ ಇರಲಿ ಅಂತ ಕ್ಯಾಪ್ಚರ್ ಮಾಡಿಕೊಂಡೆ.
ಚೆನ್ನಾಗಿ ತೆಗ್ದವನು.
ಅವಳನ್ನ ತೋರಿಸ್ಬಿಟ್ಟು ಬಂದೆ. ನೀನು ಬರಬೇಡ, ತೋರ್ಸಂಗಿದ್ರೆ ಬಾ, ಇಲ್ಲ ಬರಬೇಡ.
ನಿನ್ನ ಅಂಗಡಿ ಆಫೀಸ್ ಎಲ್ಲಿರೋದು ಹೇಳು? ಆಫೀಸ್ ನಿಮ್ಮನೆ ಎಲ್ಲಿ? ನಮ್ಮನೆ
ಇವಾಗ ಫಂಕ್ಷನ್ ಎಲ್ಲ ಮುಗೀತು. ಮನೆಗೆ ಹೋಗೋಣ ಅಂತ ಹೊರಟ್ರೆ ನನ್ನ ಫ್ರೆಂಡು ಇಲ್ಲ, ನನ್ನ ಫ್ರೆಂಡ್ ಮನೆಗೆ ಹೋಗೋಣ, ಅವ್ರ ಫ್ರೆಂಡು ಅಲ್ಲೇ ಸಿಕ್ಕಿದ್ರು, ಫ್ರೆಂಡ್ ಮನೆಗೆ ಹೋಗೋಣ, ತುಂಬ ದಿವಸ ಆಯಿತು ಅಂತ ಕರ್ಕೊಂಡು ಹೋದ್ಲು. ಇವಾಗ ಮದುವೆ ಮುಗಿಸ್ಕೊಂಡು ನನ್ನ ಫ್ರೆಂಡಾರ ಫ್ರೆಂಡ್ ಮನೆಗೆ ಹೋಗಿ ಅಲ್ಲೊಂದು ಹಾಫ್ ಆನ್ ಅವರ್ ಕೂತಿದ್ದು. ಬರೋ ದಾರಿಲಿ ಪಾರ್ಕ್ ಇತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಳಗಡೆ ಬಂದಿದ್ದೀವಿ, ನೋಡ್ಬೇಕು. ಬರೀ ಪಾರ್ಕಿಗೆ ಹೋಗೋದು, ಫ್ರೆಂಡ್ ಮನೆಗೆ ಹೋಗೋದು, ಮದುವೆಗೆ ಹೋಗೋದು, ಪೂಜೆಗೆ ಹೋಗೋದು ಇದೇ ಆಗೈತೆ ಅಲ್ವೇನೆ? ಇವಾಗ 1 ಅವರ್ ಆಯಿತು ಪಾರ್ಕಿಗೆ ಬಂದು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಒಂದು ಇಲ್ಲಿ ಪ್ಲೇಸ್ ತುಂಬ ಚೆನ್ನಾಗಿತ್ತು, ಒಂದು ಎರಡು ರೀಲ್ಸ್ ಮಾಡಿಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನನ್ನ ಮಗಳು ಕೋಪ ಮಾಡ್ಕೊಂಡವಳೆ. ಇವಾಗ ಫ್ರೆಂಡ್ ಮನೆಗೆ ಬಂದು ಮನೆಗೆ ಹೋಗಬೇಕು. ಸ್ವಲ್ಪ ಐಟಮ್ಸ್ ಇತ್ತು ನಂದು, ಅದನ್ನ ತಗೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ತುಂಬ ಟೈಮ್ ಆಗಿಬಿಟ್ಟಿದೆ, 5:30 ಆಗಿದೆ. ಇವಾಗ ಹೊರಡಬೇಕು. ಇವಾಗ ತಾನೇ ಮನೆಗೆ ಬಂದೆ. ಸ್ವಲ್ಪ ಫ್ರೆಶ್ ಆಗಿ ಮನೆ ಕ್ಲೀನ್ ಮಾಡಬೇಕು. ಎಲ್ಲ ಹಂಗಂಗೆ ಬಿಟ್ಬಿಟ್ಟು ಹೋಗಿದ್ದೀವಿ ಬೆಳಗ್ಗೆ ಅರ್ಜೆಂಟಲ್ಲಿ. ಎಲ್ಲ ಕ್ಲೀನ್ ಮಾಡಿ ಅಡುಗೆ ಏನಾದರೂ ಮಾಡಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.